Akashvani.
manochinthana ಮಾನಸಿಕ ಆರೋಗ್ಯದ ಅರಿವಿನ ಪ್ರಾಯೋಜಿತ ಕಾರ್ಯಕ್ರಮ ಸರಣಿ. ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಮದ್ಯ ಮತ್ತು ಮಾದಕ ವಸ್ತುಗಳ ದಾಸರಾಗಿದ್ದೀರಾ?
ಕುಡಿತ, ಗಾಂಜಾ, ನಿದ್ರೆ ಬರಿಸುವ ಮಾತ್ರೆಗಳು, ಮತ್ತು ಬರಿಸುವ ಪುಡಿಗಳು, ಭ್ರಮೆಯನ್ನುಂಟು ಮಾಡುವ ರಾಸಾಯನಿಕಗಳ ಸೇವನೆ ಒಂದು ಮಾನಸಿಕ ಕಾಯಿಲೆ.
ಇವುಗಳ ಸೇವನೆ ದೈಹಿಕ, ಮಾನಸಿಕ ಹಾಗೂ ಸಾಮಾಜಿಕ ದುಷ್ಪರಿಣಾಮ ಉಂಟುಮಾಡುತ್ತದೆ.
ಈ ದುಶ್ಚಟಗಳು ನಿಮ್ಮ ಜೀವನಕ್ಕೆ ಮಾರಕವಾಗುತ್ತದೆ. ಎಚ್ಚರ!
ಇವುಗಳಿಂದ ಮುಕ್ತರಾಗಲು ನಿಮ್ಮ ಹತ್ತಿರದ ಸರ್ಕಾರಿ ಆರೋಗ್ಯ ಕೇಂದ್ರಗಳಿಂದ ಚಿಕಿತ್ಸೆ ಪಡೆಯಿರಿ ಅಥವಾ Telemanas one double four one ಸಿಕ್ಸ್ಗೆ ಕರೆ ಮಾಡಿ.
ಸಾರ್ವಜನಿಕ ಹಿತಾಸಕ್ತಿಗಾಗಿ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪ್ರಕಟಣೆ.
manochinthana, ಮನಸ್ಸಿನ ಮಂಥನ.
ಕೇಳುಗರೆ ನಮಸ್ಕಾರ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನ. ಈ ಕಾರ್ಯಕ್ರಮ ಕೇಳ್ತಾ ಇರೋ ಎಲ್ಲಾ ಮಹಿಳೆಯರಿಗೂ ಹ್ಯಾಪಿ ವಿಮೆನ್ಸ್ ಡೇ ಅಂತ ಹೇಳಿ ಇವತ್ತಿನ manochinthana ಕಾರ್ಯಕ್ರಮದಲ್ಲಿ ಮಹಿಳೆಯರ ಮಾನಸಿಕ ಆರೋಗ್ಯದ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಈ ಬಗ್ಗೆ ಮಾಹಿತಿಯನ್ನ ನೀಡಲು ನಮ್ ಜೊತೆ ಬೆಂಗಳೂರಿನ ಮನೋವೈದ್ಯರಾದ ಡಾಕ್ಟರ್ ವರ್ಷ ಕಾರಂತ್ ಅವರು ಸ್ಟುಡಿಯೋಸ್ನಲ್ಲಿದ್ದಾರೆ. Doctor Varsha, happy women's day and ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಈ ಮಹಿಳಾ ದಿನದ ಆಚರಣೆ ನಾವು ಯಾಕೆ ಮಾಡಬೇಕು ಅಂತೀರಾ?
ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಲಿಂಗ ಸಮಾನತೆಯ ಸಂದೇಶ ಹರಡಲು ಮತ್ತು ಲಿಂಗ ಪಕ್ಷಪಾತ ಮುಕ್ತ ಸಮಾಜವನ್ನು ನಿರ್ಮಿಸಲು ಆಚರಿಸಲಾಗುತ್ತದೆ. ಈ ದಿನವು ಮಹಿಳೆಯರನ್ನು ಆಚರಿಸಲಾಗುತ್ತದೆ, ಅಂದರೆ ಸೆಲೆಬ್ರೇಟ್ ಮತ್ತೆ ಗೌರವಿಸುವುದು ಆಗುತ್ತದೆ.
ಹೌದು.
ಮತ್ತು ಮಹಿಳೆಯರ ಸಮಾನ ಹಕ್ಕುಗಳು, ಮಹಿಳೆಯರ ಮೇಲೆ ದೌರ್ಜನ್ಯ ಮತ್ತು ಸಂತಾನೋತ್ಪತ್ತಿ ರಿಪ್ರೊಡಕ್ಟಿವ್ ಹಕ್ಕುಗಳು ಏನಿರುತ್ತೆ ಆ ಸಮಸ್ಯೆಗಳ ಬಗ್ಗೆ ಅಡ್ರೆಸ್ ಆಗುತ್ತೆ.
ಹ್ಮ್
ಸೊ ಭಾರತದಲ್ಲಿ ಮಹಿಳೆಯರು ವಿವಿಧ ಕ್ಷೇತ್ರಗಳಲ್ಲಿ ತೋರುತ್ತಿದ್ದ ಶಕ್ತಿ ಮತ್ತು ದೃಢತೆಯನ್ನ ಅಪ್ರಿಷಿಯೇಟ್ ಮಾಡ್ತು ಆ ದಿನ.
ಹ್ಮ್ ಹ್ಮ್
ಇತಿಹಾಸದ ಉದ್ದಕ್ಕೂ ಸಮಾಜವನ್ನು ರೂಪಿಸಲು ಮತ್ತು ಸಮಾನ ಹಕ್ಕುಗಳಿಗಾಗಿ ಭಾರತದ ಮಹಿಳೆಯರು ಒಂದು ಪ್ರಮುಖ ಪಾತ್ರೆಯನ್ನು ವಹಿಸಿದ್ದಾರೆ. ಸೊ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನ ಥೀಮ್ ಏನಿದೆ ಅಂದ್ರೆ invest in women accelerate progress ಅಂತ.
ಹಾ,
ಹಂಗಂದ್ರೆ ಮಹಿಳೆಯರಲ್ಲಿ ಸಶಕ್ತೀಕರಣ ಮಾಡುತ್ತಾ ತನ್ನ ಮೂಲಕ ಪ್ರಗತಿಯನ್ನು ಅಂದ್ರೆ ಸಾಧಿಸೋದು.
ಪ್ರಗತಿಯನ್ನು ಸಾಧಿಸೋದು ಓಕೆ, ಬೇಸಿಕಲಿ manochinthana ಕಾರ್ಯಕ್ರಮ ಮಾನಸಿಕ ಆರೋಗ್ಯದ ಬಗ್ಗೆ ಇರೋ ಕಾರ್ಯಕ್ರಮ ಆಗಿರೋದ್ರಿಂದ ಈ ಮಹಿಳೆಯರಲ್ಲಿ ಮಾನಸಿಕ ಆರೋಗ್ಯ ಪುರುಷರಿಗಿಂತ ಭಿನ್ನವಾಗಿರುತ್ತಾ?
ಭಿನ್ನವಾಗಿ ಖಂಡಿತ ಇರತ್ತೆ.
ಹಾ
ಯಾಕಂದ್ರೆ ಲಿಂಗ ಮತ್ತೆ ಲಿಂಗ ವ್ಯತ್ಯಾಸಗಳು ಅಂದ್ರೆ ಸೆಕ್ಸ್ ಅಂಡ್ ಜೆಂಡರ್ ಅಂತ ನಾವ್ ಏನ್ ಹೇಳ್ತೀವಿ, ಸೆಕ್ಸ್ ಅನ್ನೋದು ಒಂದು ಬಯೋಲಾಜಿಕಲ್ ಕನ್ಸ್ಟ್ರಕ್ಟ್, ಅಂದ್ರೆ ಜೈವಿಕ ಕನ್ಸ್ಟ್ರಕ್ಟ್, ಅದು ಜೆನೆಟಿಕ್ಸ್ ಮೇಲೆ, ಅನಾಟಮಿ ಮೇಲೆ, ಶಾರೀರಿಕ ಶಾಸ್ತ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ.
ಹಾ ಹೌದು ಹೌದು ಹೌದು
ಸೊ ಜೆಂಡರ್ ಅನ್ನೋದು ಮನೋ ಮತ್ತೆ ಸಾಮಾಜಿಕ ಲಕ್ಷಣಗಳು, ಅಂದ್ರೆ factors, roles and Responsibilities ಇರುತ್ತೆ.
Roles and responsibilities. ಹೌದು
ಮಾನಸಿಕ ತೊಂದರೆಗಳಲ್ಲಿ ಈ ಜೆಂಡರ್ ಅನ್ನೋ ಫ್ಯಾಕ್ಟರ್ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅದು ಪ್ಲೇ ಮಾಡುತ್ತೆ.
ಪ್ಲೇ ಮಾಡುತ್ತೆ.
ಹೇಗೆ ಅಂದರೆ, ಈಗ ಉದಾಹರಣೆಗೆ ಡಿಪ್ರೆಷನ್ ಅನ್ನೋದು ಒಂದು ವೇಳೆ ಬಯಾಲಜಿಕಲ್ ವಲ್ನರಬಿಲಿಟಿ ಅಂದರೆ ಏನು, ದುರ್ಬಲತೆ ಅಂತ ಅಂದ್ಕೊಂಡ್ರೆ ಡಿಪ್ರೆಷನ್ ಆಗೋದು ಮಹಿಳೆಯರಲ್ಲಿ ಜಾಸ್ತಿ ಆಗೋ ಇದು ಇದೆ.
ಹ್ಞೂ ಜಾಸ್ತಿ. ಹಾಂ
ಬಟ್ ಕೋಪಿಂಗ್ ಸ್ಕಿಲ್ಸ್ ಅಂತ ಏನು ಅಂತೀವಿ ನಾವು, ಅದು ಬೇರೆ ರೀತಿಯಲ್ಲಿರುತ್ತೆ ಹೆಂಗಸರಲ್ಲಿ ಮತ್ತು ಗಂಡಸರಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಈ ಶಾರೀರಿಕ ಒಂದೇ ಅಲ್ಲ, ಮೆದುಳಿನ ಕನ್ಸ್ಟ್ರಕ್ಟು ಬೇರೆ ಇರುತ್ತೆ. ಹಾರ್ಮೋನ್ಸ್ ಅಂತ ಏನಿರ್ತೀವಿ, ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ಏನಂತೀವಿ, ಅದು ರಾಸಾಯನಿಕಗಳು ಅವೆಲ್ಲನೂ ಬೇರೆ ಇರುತ್ತೆ ಹೆಂಗಸರಲ್ಲಿ ಗಂಡಸರಲ್ಲಿ.
ಕರೆಕ್ಟ್. ಹೌದು ಹೌದು ಹೌದು
ಅಂದರೆ ಬೇರೆ ಬೇರೆ ನಮ್ದು ಫೇಸಸ್ ಇರುತ್ತೆ. ಮದರ್ಹುಡ್ ಅಂತ ಆಗಲಿ, ಮೆನ್ಸ್ಟ್ರಲ್ ಇದು ಪ್ಯೂಬರ್ಟಿ ಆಗಲಿ, ಅದಾದಮೇಲೆ ಮಗು ಆದಮೇಲೆ ಆಗಲಿ, ಸೊ ಬೇರೆ ಬೇರೆ ರೀತಿಯಲ್ಲಿ ಅದು ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆ ಇದೆ.
ಹೌದು, ಪ್ಯೂಬರ್ಟಿ ಇರಲಿ. ಅಂದರೆ ಎಲ್ಲ ಸ್ಟೇಜಸ್ ಆಫ್ ಲೈಫಲ್ಲಿ ವಿಮೆನ್ದು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಚೇಂಜ್ ಆಗ್ತಾನೇ ಇರುತ್ತೆ.
ಚೇಂಜ್ ಆಗ್ತಾನೆ ಇರುತ್ತೆ, ಡಿಮಾಂಡ್ಸ್ ಚೇಂಜ್ ಆಗ್ತಾ ಇರುತ್ತೆ, ಸಮಾಜ ಒತ್ತಡ ಚೇಂಜ್ ಆಗ್ತಾ ಇರುತ್ತೆ.
ಹೌದು, ಕರೆಕ್ಟ್,
ಅದಲ್ಲದೆ ಮಾನಸಿಕವಾಗಿ ಅಂದರೆ ಸೈಕಲಾಜಿಕಲ್ ಫ್ಯಾಕ್ಟರ್ಸ್ ನಾವೇನಂತೀವಿ ಅಂದರೆ, ಒಂದು ಯಾವುದಾದ್ರೂ ಸಿಚುವೇಶನ್ನ ಕೋಪ್ ಮಾಡ್ಕೊಳ್ಳೋ, ಅರ್ಥ ಮಾಡ್ಕೊಳ್ಳೋ ರೀತಿ, ಪ್ರತಿಕ್ರಿಯಿಸೋ ರೀತಿ ವಿಭಿನ್ನವಾಗಿರುತ್ತೆ ಹೆಂಗಸರಿಗೆ ಮತ್ತು ಗಂಡಸರಿಗೆ.
ವಿಭಿನ್ನವಾಗಿರುತ್ತೆ. ಹೌದು,
ಸ್ಟ್ರೆಂತ್ಸ್ ಅಂತ ಅಂದ್ಕೊಳ್ಬೋದು, ವೀಕ್ನೆಸ್ ಅಂತಲೂ ಅಂದ್ಕೊಳ್ಬೋದು.
ಅನ್ಕೋಬೋದು, ಕರೆಕ್ಟ್,
ಸೊ ಎರಡೂ ರೀತಿಯಲ್ಲಿ ಅದು ಅಡ್ವಾಂಟೇಜಸ್ ಆಗಿರ್ಬೋದು, ಡಿಸ್ಅಡ್ವಾಂಟೇಜಸ್ಸು ಒಂದೊಂದು ಸತಿ ಆಗತ್ತೆ. ಈ ಎರಡು ಸೆಕ್ಸ್ ಮತ್ತು ಜೆಂಡರ್ ಅದು ಇಂಟರ್ಪ್ಲೇ ಆಗತ್ತೆ. ಬಟ್ ಜೆಂಡರ್ ಅನ್ನೋದು ಏನು, ಲಿಂಗ ಅನ್ನೋದು ಸ್ವಲ್ಪ ಜಾಸ್ತಿ ಅದಕ್ಕೆ ಕ್ರಿಟಿಕಲ್ ಡಿಟರ್ಮಿನೆಂಟ್ ಅಂತ ಅನ್ಬೋದು.
ಹೇಳ್ಬೋದು. ಕೆಲವೊಂದು ಸಲ ನೀವು ಹೇಳ್ದಂಗೆ ಡಿಪ್ರೆಷನ್ ವಿಮೆನ್ನಲ್ಲಿ ಬೇರೆ ಬೇರೆ ಹಂತಗಳಲ್ಲಿ ಬರ್ಬೋದು. ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಇರ್ಬೋದು, ಅದು ಗಂಡಸರಲ್ಲಿ ಬರಕ್ ಚಾನ್ಸ್ ಇಲ್ಲ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್.
ಕರೆಕ್ಟ್, ತುಂಬ ಸ್ಪೆಸಿಫಿಕ್ ಅಂತ ಹೇಳ್ಬೋದು.
ಹೌದು. ಸೊ ಕಾಸಸ್ ನೋಡೋದಾದ್ರೆ ಮಹಿಳೆಯರಲ್ಲಿ ಸ್ವಲ್ಪ ಜಾಸ್ತಿನೇ ಇರ್ಬೋದು. ಮೇ ಬಿ ನೀವು ಹೇಳಿದಂಗೆ ಅನಾಟಮಿಕಲಿ, ಫಿಸಿಯಾಲಜಿಕಲಿ ಆ ಆಸ್ಪೆಕ್ಟ್ಸ್ನ ನೋಡಿದ್ರೆ ಮಾನಸಿಕ ತೊಂದರೆಗಳು ಸೆಕ್ಸ್ ಮೇಲೇನೆ ಕೆಲವೊಂದು ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ಬೋದು.
ಹ್ಞೂ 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 ಎಕ್ಸಾಕ್ಟ್ಲಿ, ಸೆಕ್ಸ್ ಮೇಲೆ ಡಿಪೆಂಡ್ ಆಗಿರತ್ತೆ.
ಹೌದು. ಈಗ ಮಹಿಳೆಯರಿಗೆ ಕೆಲವು ಮಾನಸಿಕ ಕಾಯಿಲೆಗಳು ಪುರುಷರಿಗಿಂತ ಸ್ವಲ್ಪ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಏನಾದ್ರೂ ಕಾರಣ ಇದೆಯಾ ಡಾಕ್ಟರ್ ವರ್ಷ?
ಹ್ಞೂ ಕಾರಣ ಇರೋದು ಅದೇ ಜೈವಿಕ ಇದೇನು ಬಯಾಲಜಿಕಲ್ ಫ್ಯಾಕ್ಟರ್ಸ್ ನಾವು ಹೇಳ್ತೀವಿ, ಅದಲ್ಲದೆ ನಾವು ಹೇ ಮಾತಾಡ್ದಂಗೆ ಇದು ಬೇರೆ ಬೇರೆ ಟ್ರಾನ್ಸಿಷನ್ಸ್ ಇರುತ್ತೆ ಲೈಫಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಈಗಷ್ಟೇ ಡಿಸ್ಕಸ್ ಮಾಡಿದಷ್ಟು ಅದು ಸ್ಪೆಸಿಫಿಕ್ ಆಗಿರತ್ತೆ. ಈಗ ಎಷ್ಟೊಂದು ಜನ ಗರ್ಭಿಣಿ ಆಗ್ತಾರೆ, ಪ್ರೆಗ್ನೆಂಟ್ ಆಗ್ತಾರೆ, ಡೆಲಿವರಿ ಆಗತ್ತೆ, ಎಲ್ಲ ತೊಂದರೆಗಳು ಇರುತ್ತೆ.
ಆಗುತ್ತೆ.
ಆದರೆ ಎಲ್ಲರಲ್ಲೂ ಮಾನಸಿಕ ತೊಂದರೆಗಳು ಬರಬೇಕು ಅಂತ ಇಲ್ಲ.
ಹಾಂ,
ಸೊ ಅದು ವಲ್ನರಬಿಲಿಟಿ ಬಯಾಲಜಿಕಲ್ ಇರುತ್ತೆ, ಪ್ಲಸ್ ಅವ್ರ ಸಾಮಾಜಿಕ ಸಪೋರ್ಟ್ ಹೇಗಿರುತ್ತೆ, ಸಪೋರ್ಟ್ ಸಿಸ್ಟಮ್ ಹೇಗಿರುತ್ತೆ, ಅವರು ಯೋಚನೆ ಮಾಡೋ, ಈಗಷ್ಟೇ ನಾವು ಮಾತಾಡಿರೋ ರೀತಿಯಲ್ಲಿ ಆ ಥರ ಪ್ರತಿಕ್ರಿಯೆ ಮಾಡೋ ರೀತಿ ಮತ್ತು ಮುಂಚೆನೇ ಆಕ್ಸೆಪ್ಟ್ ಮಾಡೋ ರೀತಿ, ಎಕ್ಸ್ಪೆಕ್ಟ್ ಮಾಡೋ ರೀತಿ ಬೇರೆ ರೀತಿಯಲ್ಲಿರುತ್ತೆ.
ಕರೆಕ್ಟ್. ಹೌದು ಹೌದು.
ಬಟ್ ಹೆಂಗಸರಲ್ಲಿ ಬಂಜೆತನ ಮತ್ತು ಮಗು ಆದಮೇಲೆ ಈ ಥರ ಪ್ರಾಬ್ಲಮ್ಸ್ ಬಂದರೆ, ಅಥವಾ ಫೀಟಲ್ ಲಾಸ್ ಅಂತೀವಿ, ಅಂದರೆ ಮಗು ಆದಮೇಲೆ ಕಳ್ಕೊಳ್ಳೋದು ಕಳ್ಕೊಳ್ಳೋದು ಬಡತನ ಮತ್ತು ನಿರುದ್ಯೋಗಿ, ಅಂದರೆ ಇದನ್ನು ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ಆಗೇ ಪ್ಲೇ ಮಾಡುತ್ತೆ.
ಮಗುನ ಕಳ್ಕೊಂಡ್ರೆ.
ಅದಲ್ಲದೆ ಮಾಲ್ನ್ಯೂಟ್ರಿಷನ್ ಅಂತ ಏನಂತೀವಿ, ಅದು ತುಂಬಾನೇ ಜಾಸ್ತಿ ಇದೆ ಹೆಂಗಸರಲ್ಲಿ. ತಮ್ಮನ್ನು ತಾವೇ ನೆಗ್ಲೆಕ್ಟ್ ಮಾಡ್ಕೊಳ್ಳೋದು ಪರಿಸ್ಥಿತಿನೂ ಇದೆ.
ಹೌದು. ಈಗ ಸಂಸಾರವನ್ನು ನೋಡ್ಕೊಳ್ತಿರುವಾಗ, ಮಕ್ಕಳನ್ನ ನೋಡ್ಕೊಳ್ತಿರುವಾಗ ಸೆಲ್ಫ್ ಕೇರ್ ಮರ್ತೇ ಹೋಗುತ್ತೆ.
ಬೇರೆಯವ್ರು ಹೇಗಿದ್ದು ಹ್ಞೂ ಹ್ಞೂ ಹಾಂ ಹ್ಞೂ Multiple rolls ಇರುತ್ತೆ ಅವ್ರಿಗೆ, ಆ ಸ್ಟ್ರೆಸ್ಸಲ್ಲಿ ಮಲ್ಟಿಪಲ್ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ.
They forget to love themselves. ಹೌದು,
ಪುರುಷರಲ್ಲಿ ಯಾವುದಾದ್ರೂ ಮಾನಸಿಕ ತೊಂದರೆಗಳೇನಾದರೂ ಬಂದರೆ ಅವರಿಗೆ ಟ್ರೀಟ್ಮೆಂಟ್ ಬೇಗ ಬರ್ತಾರೆ, ಬೇಗ ಬಂದು ಬೇಗ ಟ್ರೀಟ್ಮೆಂಟ್ ಕೊಡಿಸ್ಕೊಂಡು ಯಾವಾಗ ಬರಬೇಕು ಅಂದ್ರೆ ಆವಾಗ ಬರ್ತಾರೆ. ಜಾಸ್ತಿ ಸಲ ನೋಡಿದ್ದು ಮಹಿಳೆಯರಲ್ಲಿ ಈಗ ಏನಾದ್ರೂ ಕಾಯಿಲೆ ಶುರುವಾಗಿದೆ ಅಂದ್ರೆ ಟ್ರೀಟ್ಮೆಂಟ್ ಬರೋದಕ್ಕೆ ಮತ್ತೆ ಕಾಯಿಲೆ ಶುರು ಆದಕ್ಕೆ ತುಂಬಾನೇ ಗ್ಯಾಪ್ ಇರುತ್ತೆ. ಮತ್ತೆ ಟ್ರೀಟ್ಮೆಂಟು ಅಷ್ಟು ಫ್ರೀಕ್ವೆಂಟ್ ಆಗಿ ಅವ್ರು ತಗೊಳಕ್ ಬರೋದಿಲ್ಲ. So they are still left. ಆಮೇಲೆ ಡಿಫ್ರೆನ್ಸಸ್ ಇನ್ನೂ ಏನಿದೆ ಅಂದರೆ ಕಾಮನ್ mental health ಡಿಸಾರ್ಡರ್ಸ್ ಅಂತೀವಿ. ಇದು ಸಾಮಾಜಿಕ ಡಿಪ್ರೆಷನ್, ಆಂಗ್ಸೈಟಿ, ಇನ್ನೂ ಕೆಲವೊಂದು ನಾನ್ ಸ್ಪೆಸಿಫಿಕ್ ಸೈಕಲಾಜಿಕಲ್ ಡಿಸ್ಟ್ರೆಸ್ ಏನಿರುತ್ತೆ ಅದು ಹೆಂಗಸರಲ್ಲಿ ಎರಡರಿಂದ ಮೂರು ಪಟ್ಟು ಜಾಸ್ತಿ ಇರುತ್ತೆ ಮೆನ್ಗಿಂತ. ಸೊ ಮೆನ್ ಮತ್ತೆ ಇನ್ನೊಂದೇನಂದ್ರೆ ಇಂಟರ್ನಲೈಸಿಂಗ್ ಡಿಸಾರ್ಡರ್ಸ್ ಅಂದ್ರೆ ಇವೆ ಡಿಪ್ರೆಷನ್, ಆಂಗ್ಸೈಟಿ ಅಂದ್ರೆ ಹೊರಗೆ ಅಷ್ಟು ಕಾಣಿಸೋದಿಲ್ಲ. ಈಗ women ಎಕ್ಸ್ಪೀರಿಯನ್ಸಸ್ ಅಷ್ಟು ಕ್ಲಿಯರ್ ಆಗಿ ಹೊರಗೆ ಗೊತ್ತಾಗೋದಿಲ್ಲ. ಆಂಗ್ಸೈಟಿಯಲ್ಲಿ ಇದ್ದಾರೆ, ಡಿಪ್ರೆಷನ್, ಇಯರ್ಸ್ ಟುಗೆದರ್ ಅವರು ಹಂಗೆ ಸಫರ್ ಆಗ್ತಾ ಇರ್ಬೋದು.
ಹೊರಗಡೆ ಹಾಕಕ್ಕೆ ತುಂಬಾ ವರ್ಷ
ವರ್ಷ ಹಾ ಪ್ಲಸ್ ಹಾಕಿದ್ರು ಅದ್ರ ಸಪೋರ್ಟ್ ಹೇಗಿರತ್ತೆ, ಅದನ್ನ ಹೇಗೆ
ಹಾಕಿದ್ರು ಈಗ ಸಿಂಪ್ಟಮ್ಸ್ ತೋರಿಸಿದ್ರು ಅದು ಇದೇ ಕಾಯಿಲೆ ಅಂತ ಐಡೆಂಟಿಫೈ ಮಾಡಕ್ಕೂ ಮನೆಯವರಿಗೆ ಗೊತ್ತಾಗ್ಲಿಕ್ಕಿಲ್ಲ.
ಮಾನಸಿಕ ಆರೋಗ್ಯ ಬೇರೆ, ಮಾನಸಿಕ ಕಾಯಿಲೆ ಅನ್ನೋದು ಬೇರೆನೆ. ಸೊ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಅದು ನಮ್ಮ ಕೈಯಲ್ಲಿದೆ ಅಂತ ಹೇಳೋದು ಕಷ್ಟ. ಅದಲ್ಲದೆ ಮೆನ್ನಲ್ಲಿ ಎಕ್ಸ್ಟರ್ನಲೈಸಿಂಗ್ ಡಿಸಾರ್ಡರ್ಸ್ ಅಂತ ಇರತ್ತೆ. ಈಗ ಆಲ್ಕೋಹಾಲ್ ಯೂಸ್, ಡ್ರಗ್ಸ್ ಅದೆಲ್ಲ ಜಾಸ್ತಿ ಇರತ್ತೆ.
ಡಾಕ್ಟರ್ ವರ್ಷ ಅವರೇ, ಈ ತರ ಮಾನಸಿಕ ಕಾಯಿಲೆ ಇರೋ ಮಹಿಳೆಯರಿಗೆ ಚಿಕಿತ್ಸೆ ಎಲ್ಲಾ ಕಡೆ ದೊರೆಯುತ್ತಾ? ಆಕ್ಸೆಸಿಬಿಲಿಟಿ ಹೇಗಿದೆ?
ಆಕ್ಸೆಸಿಬಿಲಿಟಿ ಅಂದ್ರೆ ಒಂದು ನಾರ್ಮಲ್ ಆಗಿ ಅಂದ್ರೆ ಗರ್ಭಾವಸ್ಥೆ ಇಲ್ಲ ಅಂದ್ರೆ ಅಥವಾ ಮಗು ಇವಾಗಲೇ ಆಗಿದೆ ಆ ತರ ಪರಿಸ್ಥಿತಿ, ನಾವೇನು ಪ್ರೆಗ್ನೆನ್ಸಿ ಅಥವಾ ಪೋಸ್ಟ್ ಪಾರ್ಟಮ್ ಅಲ್ಲಿ ಇಲ್ಲ ಅಂದ್ರೆ ಕಾಯಿಲೆಗಳ ಆಲ್ಮೋಸ್ಟ್ ಚಿಕಿತ್ಸೆ ಟ್ರೀಟ್ಮೆಂಟ್ ಸೇಮ್ ಎಲ್ಲ ಕಡೆ ಸೇಮ್ ಇದೆ. ಏನಂದ್ರೆ ಒಂದು ನೋಡ್ಬೇಕು, ಚಿಕಿತ್ಸೆ ಕೊಡೋಕ್ಕಿಂತ ಮುಂಚೆ ಇವ್ರು ಏನಾದ್ರೂ ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ತಿದಾರಾ ಅಂತ ಒಂದು ನೋಡ್ಬೇಕು. ಯಾಕಂದ್ರೆ ಕೆಲವೊಂದು ಮಾತ್ರೆಗಳು ಪ್ರೆಗ್ನೆನ್ಸಿಲಿ ಕೊಡಬಾರ್ದು ಅನ್ನೋ ರೀತಿ ಅಂದ್ರೆ ರಿಸರ್ಚ್ ಅಲ್ಲಿ ಇದೆ. ಅದೊಂದು ವಿಷಯ ಬಿಟ್ಟು ಟ್ರೀಟ್ಮೆಂಟ್ ಆಲ್ಮೋಸ್ಟ್ ಸೇಮ್ ಇದೆ. ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಮತ್ತೆ ಪೋಸ್ಟ್ ಪಾರ್ಟಮ್ ಅಲ್ಲಿ ಟ್ರೀಟ್ಮೆಂಟ್ ಹೇಗೆ ಚೂಸ್ ಮಾಡ್ತೀವಿ ಅಂದ್ರೆ ಮಗುಗೆ ಮತ್ತೆ ತಾಯಿಗೆ ಇಬ್ಬರಿಗೂ ಸೇಫ್, ಸುರಕ್ಷಿತವಾಗಿ ಡ್ರಗ್ಸ್ ಇರಬೇಕು, ಯಾವುದು ತೊಂದರೆ ಆಗಬಾರ್ದು, ಮ್ಯಾಕ್ಸಿಮಮ್ ತೊಂದರೆ ಆಗಬಾರ್ದು.
ಸುರಕ್ಷಿತವಾಗಿರಬೇಕು,
ಇವಾಗ ಏನಂದ್ರೆ ಅವ್ರ ಮೇಲೆ ಕ್ಲಿನಿಕಲ್ ಟ್ರಯಲ್ಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಲ್ವಾ, ಸ್ವಲ್ಪ ನಮ್ಗೆ ಅಷ್ಟು ಶ್ಯೂರ್ ಇಲ್ಲ. ಬಟ್ ಆಲ್ಮೋಸ್ಟ್ ನಾವೇನ್ ಸ್ಟಡೀಸ್ ಏನ್ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಓಕೆ, ಸೇಫೆಸ್ಟ್ ಮೆಡಿಸಿನ್ ಏನೂ ಆಗಿಲ್ಲ, ಅಷ್ಟೊಂದು ತೊಂದರೆಗಳಾಗಿಲ್ಲ. ನಾರ್ಮಲ್ ಡೆಲಿವರೀಸ್ ಅಥವಾ ನಾರ್ಮಲ್ ಪ್ರೆಗ್ನೆನ್ಸಿಯಲ್ಲಿ ಆಗುವಂತ ಪ್ರಾಬ್ಲಮ್ಸ್ಗೆ ಹೋಲಿಸಿದ್ರೆ ಅಷ್ಟೊಂದು ತೊಂದರೆ ಆಗಿಲ್ಲ ಅಂತ ಕಾನ್ಫಿಡೆಂಟ್ ಇದ್ದ ಮಾತ್ರೆನೇ ಕೊಡ್ತೀವಿ. ಬಟ್ ಟ್ರೀಟ್ಮೆಂಟ್ ಯಾಕೆ ಕೊಡಬೇಕು ಅಂದ್ರೆ ಇವಾಗ ಸಿವಿಯಾರಿಟಿ ಮೇಲೆ ಹೋಗುತ್ತೆ. ಈಗ ಸಿವಿಯರ್ ಅಷ್ಟು ಇಲ್ಲ, ಕೆಲವೊಂದು ಕಾಯಿಲೆಗಳು ಅಷ್ಟು ಸಿವಿಯರ್ ಇಲ್ಲ, ಆತಂಕ ಆಗತ್ತೆ, ಪೋಸ್ಟ್ ಪಾರ್ಟಮ್ ಬ್ಲೂಸ್ ಅಂತೀವಿ, ಅದೆಲ್ಲ ಕಾಮನ್ ಆಗಿ ಆಗ್ತಾ ಇರೋದು. ಅದಕ್ಕೆ ಮಾತ್ರೆ ರೀತಿಯಲ್ಲಿ ಚಿಕಿತ್ಸೆ ಕೊಡ್ಲೇಬೇಕು ಅಂತ ಆ ತರ ಇಲ್ಲ. ಬೇರೆ ಸೈಕಲಾಜಿಕಲ್ ಥೆರಪೀಸ್ ನಾವೇನ್ ಹೇಳ್ತೀವಿ, ಕೌನ್ಸಿಲಿಂಗ್, ಸೈಕೋಥೆರಪೀಸ್ ಅಂತೀವಿ, C B T, supportive therapy ಅದಿದೆ. ಇಲ್ಲ ಅಂದ್ರೆ ಒಳ್ಳೆ ಆಹಾರ ತಿನ್ಬೇಕು ಅಂತ ಅಂತೀವಿ, ಮತ್ತೆ ಎಕ್ಸರ್ಸೈಸ್ ಮಾಡಬೇಕು, ಫಿಸಿಕಲ್ ಆಕ್ಟಿವಿಟಿ, ಅದೇ ಅವರ ಫೇಸ್ಗೆ ತಕ್ಕಂತ ಸೂಪರ್ವಿಷನ್ ಒಟ್ಟಿಗೆ ಎಕ್ಸರ್ಸೈಸ್ ಮಾಡಬೇಕು, ಯೋಗ, ಸ್ಪೆಷಲಿ ಬ್ರೀದಿಂಗ್ ಮತ್ತೆ ಮೆಡಿಟೇಷನ್. ಯೋಗ ಅಲ್ಲೇ ಅದು ಎರಡು ಅದರಲ್ಲೇ ಬರತ್ತೆ ಯೋಗ ಅಂದ್ರೆ.
ಇವೆಲ್ಲ ಯಾವುದು ನಾನ್ ಫಾರ್ಮಕಾಲಜಿಕಲ್ ಟ್ರೀಟ್ಮೆಂಟ್ಸ್ ಅಂತೀವಿ, ಮಾತ್ರೆ ಇಲ್ಲದೆ ಟ್ರೀಟ್ಮೆಂಟ್ಸ್, ಅದು ತುಂಬಾನೇ ಹೆಲ್ಪ್ಗೆ ಬರುತ್ತೆ.
ಹಾಂ ಹಾಂ ಮಾಡುತ್ತೆ,
ಟ್ರೀಟ್ಮೆಂಟ್ ಯಾಕೆ ಕೊಡಬೇಕು? ತುಂಬಾ ಸಿವಿಯರ್ ಇದ್ರೆ ಈಗ ಹೆಂಗಸರಲ್ಲಿ ಆ ಟೈಮಲ್ಲಿ, ಯಾಕಂದ್ರೆ ರಸಾಯನಗಳು ಮೇಲೆ ಕೆಳಗೆ ಆಗ್ತಾ ಇರೋ ಸಮಯದಲ್ಲಿ ಖಿನ್ನತೆ, ಆತಂಕ ಕಾಯಿಲೆ, ಗೀಳು ರೋಗ ಒ ಸಿ ಡಿ ಅಂತ ಏನಂತೀವಿ, ಮತ್ತೆ ಉನ್ಮಾದ, ಸೈಕೋಸಿಸ್, ಇದು ಆಗೋ ಚಾನ್ಸಸ್ ಇದೆ.
ಆಗ್ತಾ ಇರ್ತವೆ, ಹಾಂ
ಸೊ ಇದನ್ನ ಟ್ರೀಟ್ ಮಾಡಲೇಬೇಕು, ಯಾವುದೇ ರೀತಿಯಲ್ಲಾದ್ರೂ ನಾವು ಟ್ರೀಟ್ ಮಾಡಲೇಬೇಕು.
ಹಾಂ ಹಾಂ
ಇಲ್ಲಾಂದ್ರೆ ಗರ್ಭಿಣಿ ಹೆಂಗಸಿಗೆ ಅವಳ ಸೆಲ್ಫ್ ಕೇರ್ ತುಂಬಾ ಇಂಪೇರ್ ಆಗುತ್ತೆ, ಒಳಗಿರೋ ಮಗುಗೂ ಅದು ಹಾನಿ ಆಗುತ್ತೆ. ಮಾತ್ರೆ ಅಥವಾ ಇ ಸಿ ಟಿ ಅಂತ ಕೇಳಿರ್ತೀವಿ, ಎಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ, ಅದು ಪ್ರೆಗ್ನೆನ್ಸಿಯಲ್ಲಿ ಅದು safe actually for ಮಾಡ್ಬೋದು.
ಹೌದು. okay, if at all ಅಂದರೆ ಸಿವಿಯರ್ ಸಿಂಪ್ಟಮ್ಸ್ ಇದ್ರೆ ಮಾತ್ರ.
ಸಿವಿಯರ್ ಸಿಂಪ್ಟಮ್ಸ್ ಇಲ್ಲಾಂದರೆ ಟ್ರೀಟ್ಮೆಂಟ್ ನಾರ್ಮಲ್ ಮಾತ್ರೆಯಿಂದ ಕೊಡ್ಬೋದು.
ಹಾಂ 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 ಆ ಥರ ಯೋಚನೆಗಳು.
ಸಿವಿಯರ್ ಸೂಸೈಡಲಿಟಿ ಇದೆ ಅನ್ನೋ ಯೋಚನೆ ಏನಾದರೂ ಇದ್ದರೆ ಖಂಡಿತ ಇ ಸಿ ಟಿ ರೆಸ್ಕ್ಯೂಗೆ ಬಂದೇ ಬರುತ್ತೆ.
ಹೌದು. ಹಾಂ ಹಾಂ
ಮಹಿಳೆಯರ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ಅಥವಾ ಈ ಥರ ಟ್ರೀಟ್ಮೆಂಟ್ ಕೊಟ್ಟರೆ ಸರಿ ಹೋಗ್ತಾಳೆ ಅಂತ ಹೇಳೋದಷ್ಟು ಸುಲಭ ಅಲ್ಲ.
ಹ್ಞೂ
ಸಾಮಾಜಿಕ, ಆರ್ಥಿಕ ಮತ್ತು ಕಾನೂನಲ್ಲೂ ಬದಲಾವಣೆ, ಆ ಸಪೋರ್ಟ್ ಇರಲೇಬೇಕು.
ಕರೆಕ್ಟ್. ಕಾನೂನಿನ ಬಗ್ಗೆ ಮಾತಾಡಿದ್ರಿ ಇವಾಗ. ಈಗ mental health ಕೇರ್ ಆಕ್ಟ್ ಅಲ್ಲಿ ಮಹಿಳೆಯರ ಬಗ್ಗೆ ಏನಾದರೂ ಪ್ರಸ್ತಾಪನೆ ಮಾಡಲಾಗಿದೆಯಾ?
ಖಂಡಿತ ಇದೆ. Mental health care act twenty twenty regulations ಪ್ರಕಾರನು section twenty one one A two three ಅದನ್ನ ಅದರಲ್ಲಿ ತಾರತಮ್ಯತೆ, ಡಿಸ್ಕ್ರಿಮಿನೇಷನ್ ಬಗ್ಗೆ ಅದರಲ್ಲಿ ಹೇಳ್ತಾರೆ.
ಹ್ಮ್ ಹ್ಮ್ ಹೇಳಿದ್ದಾರೆ.
ಸೊ ಅದರಲ್ಲಿ ಜೆಂಡರ್ ಡಿಸ್ಕ್ರಿಮಿನೇಷನು ಬಂದೇ ಬರುತ್ತೆ.
ಹ್ಮ್ ಹ್ಮ್
ವಿಭಾಗ ಏಯ್ಟಿ ನೈನ್ ನೈನ್ ಮಾನಸಿಕ ಆರೋಗ್ಯ ಅಂದರೆ ಯಾರಾದರೂ ಅಡ್ಮಿಟ್ ಆಗಿದ್ರೆ, ಅಡ್ಮಿಟ್ ಮಾಡಬೇಕು ಅಂದರೆ, ಒಂದು ಮಹಿಳೆಯನ್ನ ಅಡ್ಮಿಟ್ ಮಾಡಬೇಕು ಅಂದರೆ ನಮಗೆ ಹೈಯರ್ ಅಥಾರಿಟಿ ನಮ್ಮ ಸೆಂಟ್ರಲ್ ಬೋರ್ಡ್ ಇರುತ್ತೆ, ಆ ಬೋರ್ಡ್ಗೆ ನಾವು ರಿಪೋರ್ಟ್ ಮಾಡಬೇಕಾಗತ್ತೆ.
ಹಾಂ ಹಾಂ
ಮೂರು ದಿನ ಏಳು ದಿನ ಒಳಗೆ ಆ ಥರ ಬೇರೆ ಬೇರೆ ಸಬ್ಸೆಕ್ಷನ್ಸ್ ಇದೆ ಈ ಮಹಿಳೆಯರನ್ನ ಅಡ್ಮಿಟ್ ಮಾಡ್ಕೋಬೇಕು ಅಂದರೆ.
ಹ್ಮ್ ಹ್ಮ್
ಇದೊಂದು ರೀತಿಯಲ್ಲಿ ಕಾನೂನು ಸಪೋರ್ಟ್ ಇದೆ ಅಂತ ನಮ್ಮ ಕಡೆಯಿಂದ ನಾವು ಹೇಳ್ಬೋದು.
ಹೌದು. ಹಾಂ
ಆಮೇಲೆ ಬೇರೆ ಮೈನರ್ ಗರ್ಲ್ಸ್ಗೂ ಬೇರೆ ಪ್ರಾವಿಷನ್ಸ್ ಇದೆ, ಸೆಕ್ಷನ್ ಇದೆ. ಅವ್ರು ಅಡ್ಮಿಟ್ ಆಗಿದ್ರೆ ಅವ್ರಿಗೆ ತೊಂದರೆ ಏನಾದರೂ ಆಗಿದ್ರೆ ಅವ್ರ ಸೇಫ್ಟಿ ಅಂದರೆ ಈಗ ಅವ್ರ ಜೊತೆಗೆ ಇರುವವರು ಒಬ್ಬ ಪುರುಷ ಆಗಿದ್ರೆ, ಬರೀ ಒಂದು ಹುಡುಗಿ ಇರ್ತಾಳೆ, ಅವ್ರ ತಂದೆನೋ ಅಥವಾ ಯಾರಾದರೂ ಪುರುಷ ಮಾತ್ರ, ಅವ್ರ ಮಹಿಳೆಯರು ಅಟೆಂಡರ್ ಇಲ್ಲ ಅಂದರೆ mental health ಬೋರ್ಡ್ ಒಂದು ಮಹಿಳೆ ಅಟೆಂಡರ್ನ ಡಿಸ್ಚಾರ್ಜ್ ಆಗುವಷ್ಟು ತನಕ ಅವ್ರ ಜೊತೆಗೆ ಇರೋಕ್ಕೆ ಹಾಂ ಪ್ರಾವಿಷನ್ ಮಾಡ್ಕೊಂಡಿದೆ.
ಹಾಂ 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 ಹೌದು. ಹಾಂ ಹಾಂ ಹೌದು ಹೌದು ಇರಕ್ಕೆ ಪ್ರಾವಿಷನ್ ಮಾಡಿಕೊಡಿದೆ.
ಆಮೇಲೆ ವಿಭಾಗ ಟ್ವೆಂಟಿ ಅಂತ ಹೇಳ್ತೀವಿ, ಏನು ಕ್ರುಯಲ್ಟಿ, ಇನ್ಹ್ಯೂಮನ್ ಈ ಥರ ಟ್ರೀಟ್ಮೆಂಟ್ಸ್ ಇರಬಾರ್ದು ಅಂತ.
ಹೌದು
ಸ್ಪೆಷಲಿ ಹೈಜೀನ್ ಬಗ್ಗೆ ನಾವು ಇದು ಮಾಡಿದರೆ ಮಹಿಳೆಯರ ಅಡ್ಮಿಟ್ ಆಗಿದೆ, ದಾಖಲೆ ಆಗಿದ್ರೆ ಅವ್ರ ಪರ್ಸನಲ್ ಮೆನ್ಸ್ಟ್ರಲ್ ಹೈಜೀನ್ ಏನು ಆ ಟೈಮಲ್ಲಿ ಮುಟ್ಟಾದ ಸಮಯದಲ್ಲಿ ಏನೇನು ಐಟಮ್ಸ್ ಬೇಕು ಅದೆಲ್ಲ ಪ್ರಾವಿಷನ್ ಅದೆಲ್ಲ ಅವ್ರಿಗೆ ಕೊಡುವಂಗೆ ಅದೂ ಸೆಕ್ಷನ್ ಅಲ್ಲಿವರೆಗೂ ಇದೆ.
ಹೌದು ಹೌದು ಹಾಂ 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 ಹೌದು.
ಅವ್ರ ಕಂಪ್ಲೀಟ್ ಪ್ರೊಟೆಕ್ಷನ್ ಅದು ಮೈನ್ಯೂಟ್ ಥಿಂಗ್ಸ್.
ಅಂದರೆ ಎಷ್ಟು ಮೈನ್ಯೂಟ್ ಥಿಂಗ್ಸ್ನ ಕಾನ್ಸಂಟ್ರೇಟ್ ಮಾಡಿದ್ದಾರೆ ನೋಡಿ.
ಹೌದು.
ಇವತ್ತು ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನದ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಕೇಳ್ತಾ ಇರೋ ಎಲ್ಲ ಮಹಿಳೆಯರಿಗೆ ನೀವು ಏನು ಸಂದೇಶ ನೀಡಕ್ಕೆ ಇಷ್ಟಪಡ್ತೀರಾ?
ಸಾಮಾಜಿಕ, ರಾಜಕೀಯ, ಆರ್ಥಿಕ ಮತ್ತು ಕಾನೂನು ಮಟ್ಟಗಳಲ್ಲಿ ಸಂಘಟಿತ ಪ್ರಯತ್ನಗಳು ಭಾರತೀಯ ಮಹಿಳೆಯರ ಜೀವನದಲ್ಲಿ ಬದಲಾವಣೆಯನ್ನು ತರಬಹುದು. ಅದಲ್ಲದೆ ಮಹಿಳೆಯರಲ್ಲಿ ಮಾನಸಿಕ ಆರೋಗ್ಯದ ಸುಧಾರಣೆ ಕೊಡುಗೆ ನೀಡಬಹುದು. ಆದರೆ ಎಲ್ಲ ಮಹಿಳೆಯರಿಗೆ ಏನು ನಾನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಆದಷ್ಟು ಜನ ವರ್ಕ್ ಫೋರ್ಸ್ಗೆ ಜಾಯಿನ್ ಆಗಿ ಜಾಯ್ನ್ ಆಗಿ ಬೇರೆ ಹೆಂಗಸರನ್ನ ಇನ್ಸ್ಪೈರ್ ಮಾಡಿ ಬನ್ನಿ, ಕೆಲಸ ಮಾಡೋದಕ್ಕೆ ಬನ್ನಿ ಅಂತ ಹೇಳಿದಾಗ ಬೇರೆ ಬೇರೆ ಹಂತದಲ್ಲಿ ಮಧ್ಯಪ್ರವೇಶಿಸಲು ಅಂದರೆ ಇಂಟರ್ವೀನ್ ಆದಾಗ ನಾವು ನಾವೇ ಮಹಿಳೆಯರಾಗಿ ನಾವು ಬೇರೆ ಪಾಲಿಸೀಸ್ ಥರ ಸಾಧ್ಯತೆ ಇದೆ.
ಹೌದು.
ಬೇರೆ ಮಹಿಳೆಯರ ಮನೋ ಆರೋಗ್ಯ ಆರೋಗ್ಯ ಯಾವುದೇ ಆಗಲಿ ಅವರ ಉತ್ತಮಗೊಳಿಸೋ ಸಾಧ್ಯತೆ ಇದೆ.
ಹಾಂ.
ಅಂದರೆ ಅವ್ರ ಜೀವನನ ಮೇಲೆ ತರೋ ಸಾಧ್ಯತೆ ನಮ್ಮ ಕೈಯಲ್ಲಿದೆ ಮಹಿಳೆಯರಾಗಿ. ನಾವು ಯಾರನ್ನೋ ಕೇಳಿಕೊಂಡು ಈ ಥರ ನಮ್ಗೆ ಇದು ಕೊಡಿ ಅದು ಕೊಡಿ ಅಂತ ಹೇಳೋದ್ ಬದಲಿಗೆ ವರ್ಕ್ ಫೋರ್ಸಲ್ಲಿ ನಾವೇ ಜಾಯ್ನ್ ಆಗಿ ಇನ್ನೂ ಹೆಂಗಸನ್ನ ಎಂಕರೇಜ್ ಮಾಡಿದರೆ ಅದು ಭಾಳಷ್ಟು ಅದು
ಕರೆಕ್ಟ್, ಕರೆಕ್ಟ್. ಹೌದು. ಕರೆಕ್ಟ್, ಕರೆಕ್ಟ್. ಅಂದರೆ ಮಹಿಳೆಯರು ಮೇನ್ ಸ್ಟ್ರೀಮಿಗೆ ಬರಬೇಕು, ವರ್ಕ್ ಫೋರ್ಸ್ ಜಾಯಿನ್ ಆಗಬೇಕು, ಆವಾಗ ಅವರಿಗೆ ಅವರನ್ನ ಸ್ಟ್ರೆಂಥನ್ ಮಾಡೋಕ್ಕೆ ಒಂದು ಅಪಾರ್ಚುನಿಟಿ ಸಿಗುತ್ತೆ ಅಂತ ಹೇಳ್ತೀನಿ.
ಮೇನ್ ಸ್ಟ್ರೀಮಿಗೆ ಬರಬೇಕು. ಹ್ಞೂ ಆ ಸಪೋರ್ಟ್ ಎಲ್ಲಾದರೂ ಅವ್ರಿಗೆ ಸಿಗಲೇಬೇಕು. ಒಂದು ಪರಿ ಒಂದು ಕುಟುಂಬದಲ್ಲಿ ಆ ಸಪೋರ್ಟ್ ಸಿಕ್ಕಿಲ್ಲ ಅಂದರೆ ಈ ಥರ ಹೊರಗಡೆ ಆದರೂ ಅವ್ರಿಗೆ ಆ ಸಪೋರ್ಟ್ ಸಿಗತ್ತೆ ಅಂತ.
ಹೊರಗಡೆ ಸಿಗತ್ತೆ. ಡಾಕ್ಟರ್ ವರ್ಷ ಅವರೇ, ಇವತ್ತಿನ manochinthana ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಸಂದರ್ಭದಲ್ಲಿ ಮಹಿಳೆಯರ ಮಾನಸಿಕ ಆರೋಗ್ಯದ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ಇನ್ನೊಂದ್ಸಲ happy women's day. Thank you.
ಧನ್ಯವಾದಗಳು. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
manochinthana ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಸಂದರ್ಭದಲ್ಲಿ ಮಹಿಳೆಯರ ಮಾನಸಿಕ ಆರೋಗ್ಯದ ಕುರಿತು ಮಾಹಿತಿ ನೀಡಿದವರು ಡಾಕ್ಟರ್ ವರ್ಷ ಕಾರಂತ್. ಇವರೊಂದಿಗೆ ಆಶಾ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಆತ್ಮಹತ್ಯೆ ಒಂದು ಸಾಮಾಜಿಕ ಪಿಡುಗು.
ಭಾರತದಲ್ಲಿ ಪ್ರತಿ ವರ್ಷ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ.
ಆತ್ಮಹತ್ಯೆ ಕುರಿತು ಇರುವ ಕಳಂಕ ತಾರತಮ್ಯವನ್ನು ದೂರ ಮಾಡಿ.
ಕುಟುಂಬದಲ್ಲಿ ನಿರಾಸಕ್ತಿ, ನಡವಳಿಕೆಯಲ್ಲಿ ಬದಲಾವಣೆ, ಜೀವನದಲ್ಲಿ ನಿರಾಸೆ, ಹೆಚ್ಚಾದ ದುಶ್ಚಟಗಳು, ಹಸಿವು, ನಿದ್ರೆಯ ತೊಂದರೆ, ಸಾವಿನ ಬಗ್ಗೆ ಮಾತನಾಡುವುದು ಇವು ಆತ್ಮಹತ್ಯೆ ಮನೋಭಾವದ ಎಚ್ಚರಿಕೆಯ ಲಕ್ಷಣಗಳು.
ಆರಂಭದಲ್ಲೇ ಈ ಲಕ್ಷಣಗಳನ್ನು ಗುರುತಿಸಿ ಚಿಕಿತ್ಸೆ ನೀಡಿದಲ್ಲಿ ಆತ್ಮಹತ್ಯೆ ತಡೆಗಟ್ಟಬಹುದು.
ಹೆಚ್ಚಿನ ಮಾಹಿತಿಗೆ ಟೆಲಿಮನಸ್ ಒನ್ ಡಬಲ್ ಫೋರ್ ಒನ್ ಸಿಕ್ಸ್ಗೆ ಕರೆ ಮಾಡಿ.
ಸಾರ್ವಜನಿಕ ಹಿತಾಸಕ್ತಿಗಾಗಿ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪ್ರಕಟಣೆ.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.